ಅವರು ಯಾರು ಆಫೀಸರ್ಸ್ ಇರ್ಬೋದು, ನಿಮಗೆ ಪ್ರಮೋಷನ್ ಇರ್ಬೋದು, ಅಥವಾ ಮದುವೆ ಆಗಿರ್ಬೋದು, ಅಥವಾ ಮಕ್ಕಳಾಗಿರ್ಬೋದು, ಅವ್ರ ಇಷ್ಟಾರ್ಥಗಳ ನೆರವೇರಿಸಿರ್ತಕ್ಕಂಥ ದೇವಸ್ಥಾನ, ಬಹಳ ಸತ್ಯವಾಗಿರ್ತಕ್ಕಂಥ ದೇವಸ್ಥಾನ ರುಕ್ಮಿಣಿ. ರುಕ್ಮಿಣಿ ಸತ್ಯಭಾಮ ವೇಣುಗೋಪಾಲ ಸ್ವಾಮಿ ಅಂತ ಹೇಳಿ ಬೆಂಗಳೂರು ಕೆಂಪೇಗೌಡ ವಂಶಸ್ಥರಾದ ಆವತಿ ಪಾಳೆಗಾರರು ರಣಬೈರೇಗೌಡ ಮಲಬೈರೇಗೌಡ ಅಂತೇಳಿ ಸುಮಾರು ಆರುನೂರು ವರ್ಷದ ಹಿಂದೆ ತಮಿಳುನಾಡಿನಿಂದ ವಲಸೆ ಬಂದು ಆವತಿ ಇರ್ತಾರೆ ಮೂಲಸ್ಥಾನ ಅಲ್ಲಿ ವಾಸಸ್ಥಾನ ಮಾಡ್ತಾರೆ. ಅವ್ರು ಹೀಗೆ ವಾಸ ಮಾಡ್ಕೊಂಡಿರ್ಬೇಕಾದ್ರೆ ಒಂದು ಸಲ ಜೋರಾಗಿ ಮಳೆ ಗಾಳಿ ಬಂದು ಅವ್ರ ಗುಡಿಸಲು ಸಾಮಾನೆಲ್ಲ ಮಳೆ ಕಿತ್ಕೊಂಡು ಹೋಗ್ತದೆ. ಏನು ತ ಸಾಮಾನೆಲ್ಲ ಮಳೆ ಕಿತ್ಕೊಂಡು ಸಿಕ್ಕಿ ಸಿಕ್ಕಿ ಸಾಮಾನು ತಗೊಳ್ಳೋಣ ತಗೊಳ್ಳೋಣ ಹೋದ್ರೆ ಒಂದು ಪರ್ ಕಸ ಗುಡ್ಸೋ ಪರಕೆ ಹೋಗಿ ಒಂದು ಗುತ್ತಕ್ಕೆ ಹೋಗಿ ಸಿಕ್ಕೊಂಡಿದ್ದೆ. ಪರಕೆ ತಾನೇ ನಮಗೇನಕ್ಕೆ ಬೇಡ ಅಂದ್ಬಿಟ್ಟು ಪರಕೆ ಬಿಟ್ಬಿಟ್ಟು ಬೇರೆ ಸಾಮಾನು ತಗೊಂಡು ಅಂದರೆ ರಮಾನೇಶ್ ಅವ್ರಿಗೆ ರಾತ್ರಿ ಕನಸಿನಲ್ಲಿ ಅವ್ರಿಗೆ ಆ ಉದ್ದದಲ್ಲಿ ಏಳು ಕೊಪ್ಪರಿಗೆ ಹಣ, ಏಳು ಕೊಪ್ಪರಿಗೆ ಹಣ, ವೇಣುಗೋಪಾಲ ಸ್ವಾಮಿ ತಿಮ್ಮರಾಯ ಸ್ವಾಮಿ ಎರಡು ದೇವರು ಎರಡು ದೇವಸ್ಥಾನ ಕಟ್ಟಿ ಅಂತ ಸ್ವಪ್ನ ಆಯ್ತದೆ. ಬೆಳಗ್ಗೆ ಎದ್ದು ಏನು ಈ ರಾತ್ರಿ ಈ ಥರ ಸ್ವಪ್ನ ಆಯ್ತಲ್ಲ ಅಂತ ಅಂದ್ಬಿಟ್ಟು ಹೋಗಿ ನೋಡೋದು ಆ ಉದ್ದದಲ್ಲಿ ಏಳು ಕೊಪ್ಪರಿಗೆ ಹಣ, ವೇಣುಗೋಪಾಲ ಸ್ವಾಮಿ ತಿಮ್ಮರಾಯ ಸ್ವಾಮಿ ಎರಡು ದೇವರ ಇದನ್ನು ತಗೊಂಡು ಬೆಟ್ಟದ ಮೇಲೆ ಈ ತಿಮ್ಮರಾಯ ಸ್ವಾಮಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿ, ತಿಮ್ಮರಾಯ ಸ್ವಾಮಿ ಅಂದರೆ ವೆಂಕಟರಮಣ ಸ್ವಾಮಿ, ಆ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಇನ್ನೊಂದು ವೇಣುಗೋಪಾಲ ಸ್ವಾಮಿ ಕೋಟೆ ಕಟ್ಟೋಣ ಅಂದ್ಬಿಟ್ಟು ಈ ಊರಿಗೆ ಬಂದು ಇಲ್ಲಿ ದ್ಯಾವಣ್ಣಗೌಡ ಅಂತ ಈ ಊರು ಪಾಳೆಗಾರ ಅವನು ಬಂದು ಕೇಳಿದ್ರು, ದೇವಸ್ಥಾನ ಕೋಟೆ ಕೊಡೋಕೆ ಜಾಗ ಕೊಡಿ. ಆಗ ಈ ಊರಿಗೆ ಏನು ಹೆಸರಿಲ್ಲ, ನನ್ನ ಹೆಸರನ್ನು ಕಟ್ಟೋಣ ಕೊಟ್ಟೆ. ಆಯ್ತು, ನಿನ್ನ ಹೆಸರು ಒಪ್ಪಂದ ಮಾಡಿಕೊಂಡು ದ್ಯಾವಣ್ಣನಹಳ್ಳಿ ದೇವನಹಳ್ಳಿ ಅಂತ ಹೇಳಿ ಹೆಸರಾಗಿರ್ತಕ್ಕಂಥದ್ದು. ಸುಮಾರು ಆರುನೂರು ವರ್ಷ ಆಗಿರ್ತಕ್ಕಂಥದ್ದು ಇದು ರುಕ್ಮಿಣಿ ಸತ್ಯಭಾಮ ವೇಣುಗೋಪಾಲ ಸ್ವಾಮಿಯವರ ಬಲಗಾಲ ಇರ್ತಕ್ಕಂಥದ್ದು ರುಕ್ಮಿಣಿ, ಈ ಕಡೆ ಎಡಭಾಗದಲ್ಲಿ ಇರ್ತಕ್ಕಂಥದ್ದು ಸತ್ಯಭಾಮ, ರುಕ್ಮಿಣಿ ಸತ್ಯಭಾಮ. ಸತ್ಯಭಾಮ ಕೃಷ್ಣ ಬಂದು ಕೃಷ್ಣ ಶಿಲೆ, ಕಪ್ಪು ಶಿಲೆ, ಈ ರುಕ್ಮಿಣಿ ಬಂದು ಸಾಲಿಗ್ರಾಮ ಶಿಲೆ. ಆಮೇಲೆ ಇಲ್ಲಿ ಬಂದು ಆವರಣದಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ಮಹಾಲಕ್ಷ್ಮಿ, ಈ ಕಡೆ ಬೆಣ್ಣೆ ಕೃಷ್ಣ ಉತ್ಸವ ಮೂರ್ತಿ. ಈ ದೇವಸ್ಥಾನ ಕಟ್ಟಬೇಕಾದ್ರೆ ಶಿಲ್ಪಶಾಸ್ತ್ರದಲ್ಲಿ ಎಂಟು ಅಂಗಗಳನ್ನು ಕಟ್ಟಿರ್ತಾರೆ. ರಾಜಗೋಪುರ, ಧ್ವಜಸ್ತಂಭ, ಮುಖಮಂಟಪ, ನವರಂಗ, ಅಂತರಾಳ, ಶುಕನಾಸಿಕ, ಗರ್ಭಗುಡಿ ಅಂತೇಳಿ ಎಂಟು ಶಿಲ್ಪಶಾಸ್ತ್ರ ಆ ರೀತಿಯಲ್ಲಿ ಕಟ್ಟಿರ್ತಕ್ಕಂಥದ್ದು, ಶಿಲ್ಪಶಾಸ್ತ್ರದಲ್ಲಿ ಕಟ್ಟಿರ್ತಕ್ಕಂಥದ್ದು. ಪ್ರಾಕಾರದಲ್ಲೆಲ್ಲ ರಾಮಾಯಣ ಮಹಾಭಾರತ ಇರ್ತಕ್ಕಂಥದ್ದು, ಪ್ರಾಕಾರದಲ್ಲೆಲ್ಲ ಇರ್ತಕ್ಕಂಥದ್ದು. ತುಂಬ ಪ್ರಾಚೀನವಾಗಿರ್ತಕ್ಕಂಥ ದೇವಸ್ಥಾನ. ಅವ್ರ ಇಷ್ಟಾರ್ಥ ಕೋರಿಕೆಗಳನ್ನು ನೆರವೇರ್ತಕ್ಕಂಥ ರೀತಿ ಇದು. ಈ ತ್ರಿಕಾಲ ಪೂಜೆ ಅಂತ ಆಗೋದು ಅಂದರೆ ಒಂದು ಸಲ ಪೂಜೆ ಮಾಡಿದ್ಮೇಲೆ ಆ ಹೂವನ್ನ ಮಧ್ಯಾಹ್ನ ತೆಗೆದುಬಿಡೋದು, ಮಧ್ಯಾಹ್ನ ಪೂಜೆ ತೆಗೆದಾಕ್ಬಿಟ್ಟು ಸಂಜೆ ಪೂಜೆ, ತ್ರಿಕಾಲ ಪೂಜೆ. ಒಂದು ಸಲ ಪೂಜೆ ಆಗಿದ್ರೆ ನಿರ್ಮಾಲ್ಯ ಪೂಜೆ ಅಂತ, ಅದು ಹೂವು ಉಪಯೋಗಿಸ್ತಾ ಇರಲಿಲ್ಲ, ಅದು ನಿರ್ಮಾಲ್ಯ. ಆಗ ದೇವಸ್ಥಾನಕ್ಕೆ ದೇವದಾಸಿಯರು ಅಂತ ನಾಟ್ಯ ಮಾಡಿರ್ತಕ್ಕಂಥ ದೇವಸ್ಥಾನದಲ್ಲಿ ನಾಟ್ಯ ಮಾಡೋರು, ಅವ್ರು ಕೊಟ್ಬಿಡೋರು ದೇವ್ರಿಗೆ ಹಾಕಿರೋ ಹೂವು. ಆಗ ಪರೀಕ್ಷೆ ಮಾಡ ಈಗ ಏನಂದ್ರೆ ಅಪಪ್ರಚಾರ ಮಾಡೋದೆಲ್ಲ, ಅರ್ಚಕರು ಇದನ್ನ ಎಲ್ಲ ವೇಷ ಕೊಟ್ಬಿಡ್ತಾರೆ, ವೇಷ ಕೊಟ್ಬಿಡ್ತಾರೆ ಅಂತ ಪ್ರಚಾರ ಮಾಡೋದು. ಸರಿ, ಪರೀಕ್ಷೆ ಮಾಡೋಣ ಅಂತ ಅಂದ್ಬಿಟ್ಟು ಪಾಳ್ಯಗಾರ ಬಂದರೆ ಪೂಜೆ ಮಾಡಿಕೊಟ್ರೆ ಅವ್ರಿಗೆ ಅವ್ರಿಗೆ ಕೂದಲು ಸಿಗ್ತದೆ. ಕೂದಲು ಎಲ್ಲಿ ಸ್ವಾಮಿಗಳು ತೋರಿಸಿ, ಬೆಳಗ್ಗೆ ಬಂದು ತೋರಿಸ್ತೀವಿ. ಸರಿ, ಅವರು ಒಂದು ಬೆಟ್ಟ ಪ್ರಕಾರ ಅರ್ಚಕ ಪೂಜೆ ಮಾಡಿದ್ರೆ ಪಾಳ್ಯಗಾರ ಬಂದಿದ್ದೆ, ಅರ್ಚಕರು ಹೆಂಗೆ ತೋರ್ಸಕ್ಕಂದ್ರೆ ಬಂದು ಪೂಜೆ ಮಾಡಿಕೊಟ್ರೆ ಅವ್ರಿಗೆ ಇಷ್ಟು ಕೂದಲು ಸಿಕ್ಕೋದು. ಎಲ್ಲ ಸ್ವಾಮಿಗೆ ತೋರಿಸ್ತೀವಿ, ಬೆಳಗ್ಗೆ ಬಂದು ತೋರಿಸ್ತೀವಿ. ಸರಿ, ಯಥಾ ಪ್ರಕಾರ ಹೊಟ್ಟೋದು. ಇವ್ರು ಬಂದು ಏನೋ ಸ್ವಾಮಿಗೆ ಬಂದು ಅಂತಾರೆ, ಹೇಳ್ಬೇಕಂತ ಹೇಳಿದ್ರು. ಆಗ ಈ ಅರ್ಚಕರು ಏನು ಮಾಡೋದಂತೆ, ಮುತ್ತಾತವ್ರು ನಡೆದಿರ್ತಕ್ಕಂಥ ಬಂದು, ಏನಪ್ಪ ಹಿಂಗೆ ಹೇಳಿದ್ದೀನಿ, ನೀನು ಬೆಳಗ್ಗೆ ಕೂದಲು ತೋರಿಸಿದ್ದಾರೆ, ಇಲ್ಲ ನಾನು ಅವ್ರ ಮುಂದೆ ಅವಮಾನ ಪ್ರಾಣ ನಾನೇ ಪ್ರಾಣ ತಗೊಂಡ್ಬಿಟ್ಟು ಮುಚ್ಚಿ ತಗೊಂಡು ಕೂತ್ಕೊಂಡ್ಬಿಟ್ಟು ಬೆಳಗ್ಗೆ ಬಂದು ಒಂದು ಏಳು ಬಾರದು ಜಡೆ ಬಂದಿದೆ. ಸರಿ, ಬೆಳಗ್ಗೆ ಎಲ್ಲ ಜನ ಸೇರಿದ್ರು, ಯಾರು ಅರ್ಚಕರು ಹೆಂಗೆ ತೋರಿಸ್ತಾರೆ ಕಲ್ಲು ದೇವ್ರ ಕೂದಲು. ನಮ್ಮ ಶಾಸ್ತ್ರ ಪ್ರಕಾರ ಅರ್ಚಕ ಬಿಟ್ಟು ಬೇರೆ ಪ್ರವೇಶ ಇಲ್ಲ ಗರ್ಭಗುಡಿ, ಅದು ಏನು ಬೇಕಾದ್ರೂ ಮಾಡ್ತೀವಿ ಅಂತ ಒಂದು ಪಳ್ಳ ಕಿತ್ತರೆ ಪಳ್ಳ ರಕ್ತ ಬರುತ್ತೆ. ರಕ್ತ ಅರ್ಚಕ ಭಕ್ತಿಯಿಂದ ಪೂಜೆ ಮಾಡಿದ್ದಾರೆ ಅಂತೇಳಿ ಬಂಗಾರ ಪದಕ ಬಹುಮಾನ ದೇವ್ರನ್ನ ಪ್ರಾಣ ಬಿಡಿದ್ಬಿಟ್ಟು ದೇವ್ರಿಗೆ ಈಗ ಎಲ್ಲ ದೇವರ ತೆಜರಿಲಿದೆ. ವರ್ಷಕ್ಕೊಂದ್ಸಲ ರಥೋತ್ಸವ ಬರುತ್ತೆ, ರಥೋತ್ಸವಕ್ಕೆ ಮಾತ್ರ ಆ ಒಡವೆಗಳೆಲ್ಲ ಇಪ್ಪತ್ತೊಂದು ಒಡವೆಗಳು ಇಪ್ಪತ್ತೊಂದು ಒಡವೆಗಳೆಲ್ಲ ಧರಿಸ್ತೀವಿ. ಸಮಪ್ರಭಾಯಿ ಮಾವಂ ಇಳಾಪತಿ ಮಾವಂ ಪರಂಜ್ಯೋತಿಷಿ ಮಾವಂ ಯಾದವೇಂದ್ರಾಯ್ ಮಾವಂ ಯಥೇತ್ವಾಯ್ ಮಾವಂ ಗುಣಮಾತೆ ಮಾವಂ ಪೀತವಾಸಸೈ ಮಾವಂ ಪಾರಿಜಾತ್ವೋ ಮುನಿಶ್ಲೋಕಾಯ್ ಮಾವಂ ಪೀತವದಮಿತವೇದ್ಯಾಯ್ ಮಾವಂ ದಯಾನಿಧಿ ಮಾವಂ ಸರ್ವತೀರ್ಥ ಪರಾತ್ಪರಾಯ್ ಮಾವಂ ಇಷ್ಟೋರ್ಥ ಪೂಜಾಂ ಸಮರ್ಪಯಾಮಿ.